ಅಕ್ರಮವಾಗಿ ದನದ ಮಾಂಸ ಮಾರಾಟ ಮಾಡ್ತಾ ಇರುವ ಬಗ್ಗೆ ನಾಪೋಕ್ಲು ಸಮೀಪದ ಕೊಳಕೇರಿ ಗ್ರಾಮಸ್ಥರು ಶಂಕೆ ವ್ಯಕ್ತಪಡಿಸಿದ್ದು, ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಕೊಳಕೇರಿ ಗ್ರಾಮದಲ್ಲಿ ಮುಖ್ಯ ರಸ್ತೆಯ ಬದಿಯ ಮೋರಿಯ ಕೆಳಗೆ ದನದ ತ್ಯಾಜ್ಯವನ್ನು ಎಸಿತಾ ಇದ್ದು ದುರ್ವಾಸನೆಯಿಂದ ಕೂಡಿದೆ. ಸ್ಥಳೀಯ ನಿವಾಸಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಉಂಟಾಗಿದೆ. ಕಾಫಿ ತೋಟಗಳಲ್ಲಿ ಕೆಲಸ ನಿರ್ವಹಿಸಲು ಅಸ್ಸಾಮಿ ಕಾರ್ಮಿಕರು ಆಗಮಿಸಿದ್ದು, ಅವರು ಅಕ್ರಮವಾಗಿ ಗೋಮಾಂಸವನ್ನ ಮಾರಾಟ ಮಾಡ್ತಾ ಇದ್ದಾರೆ, ತ್ಯಾಜ್ಯವನ್ನ ಎಸೆಯುತ್ತಿದ್ದಾರೆಂಬ ಶಂಕೆ ವ್ಯಕ್ತಗೊಂಡಿದೆ. ಗ್ರಾಮಸ್ಥ ಕುಂಡ್ಯೋಳಂಡ ವಿಶು ಪೂವಯ್ಯ ಮಾತನಾಡಿ, ಗ್ರಾಮದ ರಸ್ತೆ ಬದಿಯ ಮೋರಿಯಲ್ಲಿ ತ್ಯಾಜ್ಯ ಎಸೆಯಲಾಗಿದ್ದು ದುರ್ವಾಸನೆ ಬೀರ್ತಾ ಇದೆ. ಸ್ಥಳೀಯರು ಸಮಸ್ಯೆ ಅನುಭವಿಸುವಂತಾಗಿದೆ. ತ್ಯಾಜ್ಯದಿಂದಾಗಿ ಪರಿಸರ ಮಾಲಿನ್ಯವಾಗಿದೆ ಎಂದರು.
ನಾನು ಕುಂಡಿಯೊಂಡ ವಿಶುಪೂವಯ್ಯ ಅಂತ. ಹೀಗೆ ನಾನು ಜೀಪಲ್ಲಿ ನಮ್ಮ ಈ ರಸ್ತೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ನಾಯಿ ದನದ ಬಾಲವನ್ನು ಕಚ್ಕೊಂಡು ಹೋಗ್ತಾ ಇತ್ತು. ಇಲ್ಲಿ ನೋಡಬೇಕಾದ್ರೆ ನನಗೆ ಸ್ವಲ್ಪ ಬೇಜಾರಾಯಿತು, ಇದೇನು ನಮ್ಮ ಈ ರಸ್ತೆಯಲ್ಲಿ ಈ ಥರ ಅನುಭವ ಕಾಣ್ತಾ ಇದೆಯಲ್ಲ ಅಂತ. ಹಾಗೆಯೇ ಬಂದು ಅಕ್ಕಪಕ್ಕದಲ್ಲಿ ನೋಡಬೇಕಾದ್ರೆ ಪಕ್ಕದ ಮೋರಿಯ ಕೆಳಗಡೆ ದೊಡ್ಡ ಚೀಲದಲ್ಲಿ ತ್ಯಾಜ್ಯವನ್ನು ಹಾಕಿ ದನದ ಎಲ್ಲ ನಾಯಿಗಳು ತಿಂದು ಗಬ್ಬು ನಾರ್ತಾಯಿತ್ತು. ಪಕ್ಕದಲ್ಲಿ ಮನೆಗಳೂ ಇವೆ, ಅಲ್ಲಿಗೂ ತೊಂದರೆ ಆಗ್ತವೆ. ಸಾರ್ವಜನಿಕರಿಗೆ ವಾಹನದಲ್ಲಿ ಹೋಗಬೇಕಾದ್ರೂ ಅವರಿಗೂ ತೊಂದರೆ ಆಗ್ತಾಯಿದೆ. ಇದೇನು ಅಂತ ಗೊತ್ತಾಗ್ತಾ ಇಲ್ಲ. ಅಕ್ಕಪಕ್ಕದಲ್ಲಿ ಬಹಳಷ್ಟು ಅಸ್ಸಾಮಿಗರು ಬಂದು ಸೇರಿದ್ದಾರೆ. ರಾತ್ರೋರಾತ್ರಿ ದನಗಳನ್ನು ಹಿಡಿದು ಕಡಿದು ಈ ಥರ ಮಾಡ್ತಾ ಇದ್ದಾರಾ, ಅಲ್ಲ ಇದೇನು ವ್ಯಾಪಾರಕ್ಕಾಗಿ ಮಾಡ್ತಾ ಇದ್ದಾರಾ ಅಂತ ಗೊತ್ತಿಲ್ಲ. ಆದುದರಿಂದ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಬಂದು ಇದನ್ನು ಪರಿಶೀಲಿಸಿ ಇಲ್ಲಿ ಸೂಕ್ತವಾದ ಒಂದು ಫಲಕವನ್ನು ಅಳವಡಿಸಿ ಇನ್ನು ಮುಂದಕ್ಕಾದರೂ ಈ ಥರ ಇಲ್ಲಿ ತ್ಯಾಜ್ಯವನ್ನು ಹಾಕುವುದನ್ನು ನಿಲ್ಲಿಸಿಕೊಡಬೇಕಾಗಿ ನಾವು ಗ್ರಾಮಸ್ಥರ ಪರವಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ ಮಾತನಾಡಿ, ಕೊಳಕೇರಿ ಗ್ರಾಮದಲ್ಲಿ ದನದ ಮಾಂಸ ವ್ಯಾಪಕ ಬಳಕೆ ಆಗ್ತಾ ಇದೆ. ಪಕ್ಕದಲ್ಲಿ ನದಿ ಹರಿತಾ ಇದ್ದು ಕಲುಷಿತಗೊಳ್ಳುತ್ತಿದೆ. ಸಂಬಂಧಪಟ್ಟ ಇಲಾಖೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ಮಾನ್ಯರೇ, ನಾನು ಕುಂಡೋಳ ರಮೇಶ್ ಮುದ್ದಯ್ಯ ಸ್ಥಳೀಯವಾಗಿ ನಿವಾಸಿಯಾಗಿದ್ದೇನೆ. ನಮ್ಮ ಕೊಳಕೇರಿ ಗ್ರಾಮದಲ್ಲಿ ಸುಮಾರು ವರ್ಷದಿಂದ ದನದ ಮಾಂಸವನ್ನು ಕಡಿದು, ದನವನ್ನು ಕಡಿದು ಅದರ ತ್ಯಾಜ್ಯವನ್ನು ರಸ್ತೆ ಬದಿಯಲ್ಲಿ ಎಸೆಯೋದು, ಆದರೆ ಮದುವೆ ಸಹ ಇತರ ಸಮಾರಂಭಗಳ ತ್ಯಾಜ್ಯವನ್ನು ತಂದು ಈ ಜಾಗದಲ್ಲಿ ಎಸೆಯುವಂಥ ಒಂದು ಪ್ರವೃತ್ತಿ ಸಾಧಾರಣವಾಗಿ ನಡೀತಾ ಇತ್ತು. ತ್ಯಾಜ್ಯವನ್ನು ಎಸೆದು ನಮ್ಮ ಸಾರ್ವಜನಿಕ ತೊಂದರೆ ಕೊಡ್ತಾ ಇದ್ದಾರೆ. ದನವನ್ನು ಕಡಿದು <clears throat> ತಿನ್ನೋದು ಅವರು ಬೇರೆ, ಆದರೆ ಸಾರ್ವಜನಿಕವಾಗಿ ತೊಂದರೆ ಕೊಡ್ತಿದ್ದಾರೆ. ವಾಸನೆ ಬಂದು ಪಕ್ಕದಲ್ಲಿ ಮನೆ ಇದೆ, ವಾಸ ಮಾಡಬೇಕು, ದಾರಿ ಹೋಕರಿಗೆ ವಾಸನೆ ಬರ್ತದೆ. ಕೆಳಗಡೆ ನದಿ ಇದೆ, ನದಿಗೂ ಇದರ ತ್ಯಾಜ್ಯ ಸೇರಿ ನೀರು ಕಲುಷಿತವಾಗ್ತದೆ. ಈ ಅವರು ಗೋವು ಕಡಿದು ಮಾರಾಟ ಮಾಡಿ ದುಡ್ಡು ಮಾಡ್ತಾರೆ, ತಿನ್ನೋ ಬದಲಿಗೆ ಜನರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ಸರ್ಕಾರ ಇದಕ್ಕೆ ಕಾನೂನು ಕ್ರಮ ಕೈಗೊಂಡು ಇಂಥ ಕೆಲಸ ಮಾಡುವವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ನಮ್ಮ ಸಾರ್ವಜನಿಕರ ಪರವಾಗಿ ನಾವು ತಮ್ಮಲ್ಲಿ ವಿನಂತಿ ಮಾಡ್ತಿದ್ದೇವೆ. ಯಾಕೆ ಅವರವರ ಪಾಡು ಅವರಿಗೆ, ಈ ತಿನ್ನೋದು ಬೇರೆ, ಜನರಿಗೆ ಉಪದ್ರ ಕೊಡೋದು ಬೇರೆ. ಅದರಿಂದ ಇದನ್ನು ನಿಲ್ಲಿಸಬೇಕು ಅಂತ ನಾವು ಇಲಾಖೆಯವರ ಜೊತೆಯಲ್ಲಿ ವಿನಂತಿ ಮಾಡ್ತೇವೆ.
ನಾನು ಸುದ್ದಿ ತಿಮ್ಮಯ್ಯ ಅಂತ, ನಾಪೋಕ್ಲು ಗ್ರಾಮ ಪಂಚಾಯತ್ ಸದಸ್ಯ, ಕೊಳಕೇರಿಯಿಂದ ಆಯ್ಕೆಯಾಗಿದ್ದೇನೆ. ಹೀಗೆ ಕೆಲವಾರು ಸಮಯದಿಂದ ಈ ನದಿಯ ದಡದಲ್ಲಿ ತ್ಯಾಜ್ಯವನ್ನು ಎಸೆಯುವುದು ಸರ್ವಸಾಮಾನ್ಯವಾಗಿತ್ತು. ಇದರ ಬಗ್ಗೆ ಸಾರ್ವಜನಿಕರು ಗ್ರಾಮ ಪಂಚಾಯತಿ ಪುಕಾರನ್ನು ಸಹ ಕೊಟ್ಟಿದ್ದರು. ಹಾಗೆ ಮೊನ್ನೆ ನೋಡಿದರೆ ಗೋವನ್ನು ಶುದ್ಧಗೊಳಿಸಿ ಅದರ ತ್ಯಾಜ್ಯವನ್ನು ಸಹ ನದಿಯ ದಡದಲ್ಲಿ ಸುರಿದಿರುತ್ತಾರೆ. ಇದರ ಬಗ್ಗೆ ಗ್ರಾಮಸ್ಥರು ತಿಳಿಸಿದ ಮೇರೆ ನಾವು ರಮೇಶ್ ಮುದ್ದಯ್ಯ, ವಿಶ್ವಪ್ಪ ಎಲ್ಲ ಬಂದು ಸ್ಥಳವನ್ನು ಪರಿಶೀಲಿಸಿದಾಗ ಯಾರೋ ಗೋವನ್ನು ಶುಚಿಗೊಳಿಸಿ ಎಸೆದಿರುವುದು ಕಂಡುಬರುತ್ತದೆ. ಅದರ ತ್ಯಾಜ್ಯವು ನಾಯಿಗಳು ಎಳೆದುಕೊಂಡು ಹೋಗಿ ನದಿಗೆ ಬೀಳುವಂಥ ಸಂದರ್ಭ ಬಂದಿರ್ತದೆ. ಇದರ ಬಗ್ಗೆ ದಯವಿಟ್ಟು ಪೊಲೀಸ್ ಇಲಾಖೆಯವರು ಸೂಕ್ತ ತನಿಖೆಯನ್ನು ಕೈಗೊಂಡು ಇನ್ನು ಮುಂದೆ ಈ ರೀತಿ ಆಗದಾಗೆ ಈ ಸಮಸ್ಯೆಯನ್ನು ಪರಿಹರಿಸಿಕೊಡಬೇಕಾಗಿಯೂ, ಅಲ್ಲದೆ ನಾವು ಗ್ರಾಮ ಪಂಚಾಯಿತಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಇದಕ್ಕಾಗಿ ಒಂದು ಸಾರ್ವಜನಿಕ ಮಾಹಿತಿಗಾಗಿ ಒಂದು ನಾಮಫಲಕವನ್ನು ಅಳವಡಿಸುವಂತೆ ಗ್ರಾಮ ಪಂಚಾಯತಿಗೆ ತಿಳಿಯಪಡಿಸುತ್ತೇನೆ ಎಂದು ಈ ಮೂಲಕ ಭರವಸೆಯನ್ನು ಕೊಡುತ್ತಿದ್ದೇನೆ.